ನೀನ. ಛೇ, ನೆನೆಸ್ಕೊಂಡ್ರೆ ಮೈಯೆಲ್ಲ ಬೆಂಕಿ ಇಟ್ಟಾಗತ್ತೆ. ಎಲ್ಲಿದ್ದಾನ ಇವಾಗ ಅವನು?
ಅದಾನ್ರಿಯಪ್ಪ, ಊರ್ ಜನ ಎಲ್ಲ ಸೇರಿ ಹೊರಗೆ ಕರ್ಕೊಂಡು ಬಂದಾರ್ರಿ. ನೀವು ಹ್ಞೂ ಅಂದ್ರ ಅವನ ಒಳಗ್ ಕರಿತೇನ್ರಿಯಪ್ಪ.
ಹೇಳ್ಕೊಂಡು ಬಾ ಅವನನ್ನ.
ಆಯ್ತ್ರಿ ಅಪ್ಪ.
ಏಯ್, ನೀ ಏನು ಮನುಷ್ಯನೋ ಮನುಷ್ಯ ರೂಪದ ರಾಕ್ಷಸನೋ? ನಮ್ಮ ದೇಶದೊಳಗೆ ಹೆಣ್ಣಂದ್ರೆ ಪೂಜಿತ ಭಾವನೆಯಿಂದ ಕಾಂತಾರ, ನಡೆದಾಡು ಭೂಮಿ ತಾಯಿಗೆ ಹೋಲಿಸ್ತಾರ, ಕುಡಿಯೋ ಗಂಗಾ ಮಾತೆಗೆ ಹೋಲಿಸ್ತಾರ. ಅಂತ ಹೆಣ್ಣಿನ ಮೇಲೆ ಅನಾಚಾರ ಮಾಡಿದ್ಯಲ್ಲ, ನಾಚಿಕೆ ಆಗುದಿಲ್ವಾ ನಿಂಗೆ?
ಬೆಟ್ಟಪ್ಪ, ರುದ್ರ ಸುಳ್ಳು ಹೇಳಕತ್ತೇನ? ನಾನು ಯಾವ ತಪ್ಪು ಮಾಡಿಲ್ಲ.
ಏಯ್, ಎಲ್ಲಿ ನಿಂತು ಮಾತಾಡಕತ್ತೇನೋ ಕಬರಿರ್ಲಿ. ಇದು ಬೆಟ್ಟಪ್ಪನ ಮನೆ. ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ, ಸುಳ್ಳಿಗೆ ಅಲ್ಲ. ಹೇಳ ರುದ್ರ.
ನೋಡ್ರಿ, ಇದ ಮಗನ ತಪ್ಪು ಮಾಡ್ಯಾನ್ರಿಯಪ್ಪ. ತಪ್ಪು ಮಾಡಿ ಮಾಡಿಲ್ಲ ಅಂತ ಹೇಳ್ತಾನ್ರಿ. ತಪ್ಪು ಮಾಡಿದವ್ರ ಯಾವಾಗೂ ಒಪ್ಕೊಳಂಗಿಲ್ರಿ. ಈ ಮಗಗೆ ಸರಿಯಾದ ಶಿಕ್ಷೆ ಆಗ್ಬೇಕ್ರಿ.
ಬೆಟ್ಟಪ್ಪ, ಶಿಕ್ಷೆ ಕೊಡೋ ಅಧಿಕಾರ ಐತಿ ಅಂತ ಮನಸ್ಸಿಗೆ ಬಂದಂಗ ಶಿಕ್ಷೆ ಕೊಡಬೇಡ, ವಿಚಾರ ಮಾಡಿ ಶಿಕ್ಷೆ ಕೊಡ.
ಏಯ್, ಇದು ಬೆಟ್ಟಪ್ಪನ ನ್ಯಾಯಾಲಯ. ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ, ಸುಳ್ಳಿಗೆ ಅಲ್ಲ. ಹೇ ರುದ್ರ, ನಾಳೆನೆ ಊರಲ್ಲಿ ಡಂಗ್ರ ಸಾರ್ಸೋ, ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಇರೋ ಆಲದ ಮರದ ಹತ್ರ ಸೇರಿಸೋ, ಎಲ್ಲರ ಕಣ್ಣೆದುರಿಗೆ ಅವನನ್ನ ನೇಣ್ ಹಾಕ್ಬಿಡು. ಇದು ಈ ಬೆಟ್ಟಪ್ಪ ಕೊಡೋ ತೀರ್ಪು.
ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ.
ನೋಡಿ, ಊರಾಗ ಯಾ ಗಂಡಸನು ಇಂಥ ತಪ್ಪು ಮಾಡಬಾರ್ದ್ರಿ.
ಬೆಟ್ಟಪ್ಪ, ಇವತ್ತು ನೀ ನನಗೆ ಶಿಕ್ಷೆ ಕೊಟ್ಟಿರಬಹುದು, ಆದ್ರೆ ಮುಂದೊಂದು ದಿನ ಇದೇ ಘಟನೆ ನಿನ್ನ ಮನೆಯಾಗ ನಡೀತೈತೆ. ಆಗ ನೀನು ಯಾವ ತೀರ್ಪು ಕೊಡ್ತೀಯ ಅಂತ ನಾನು ನೋಡ್ತೀನಿ.
ಏಯ್, ಹುಟ್ಟೋ ಸೂರ್ಯನ ದಿಕ್ಕು ಬದಲಾಗಬಹುದು, ದೀರ್ಘ ಭೂಮಿ ಚಲನೆ ನಿಂತೋಗಬಹುದು, ಆದ್ರೆ ಈ ಬೆಟ್ಟಪ್ಪ ಕೊಡೋ ತೀರ್ಪು ಯಾವತ್ತು ಬದಲಾಗಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದಾದ್ರೆ ಈ ಬೆಟ್ಟಪ್ಪ ಚೆಂಡು ಹೊಡೆಸ್ಕೊಳ್ಳೋದಕ್ಕೂ ತಯಾರಾಗಿರ್ತಾನೆ. ಎಳ್ಕೊಂಡು ಹೋಗರುದ್ರ ಅವನನ್ನ.
ಮಗನ ಸತ್ತು ನರಕದಾಗ ಹೋಗಿರ್ತಿ, ಮತ್ತೇನು ನೋಡ್ತೀವೋ?
ನಾನು ಸತ್ರ ಏನಾಯ್ತು? ಸತ್ತು ಹೋದ ನನ್ನ ಆತ್ಮ ಈ ಬೆಟ್ಟಪ್ಪನ ಮನೆ ಸುತ್ತಾನೆ ಸುತ್ತಿರತ್ತೆ. ತನ್ನ ಮನೆಯಲ್ಲಿ ನಡೆದ ಘಟನೆಯನ್ನ ಇವನು ಹ್ಯಾಂಗ ತೀರ್ಪು ಕೊಡ್ತಾನೆ ಅಂತ ನಾನು ನೋಡ್ತೀನಿ.
ರುದ್ರ, ಅವನು ಹೇಳಿರ್ತಕ್ಕಂಥ ಘಟನೆ ಮುಂದೊಂದು ದಿನ ನನ್ನ ಮನೇಲಿ ನಡಿಬಹುದಾ?
ಆ ಮನುಷ್ಯ ತಪ್ಪು ಮಾಡ್ಯಾನ್ರಿ. ತಪ್ಪು ಮಾಡಿದ ಬರೋದೊಳಗ ಏನೇನೋ ಮಾತಾಡ್ಲಾತೇನ್ರಿಪ್ಪ. ಇಂಥ ದೇವಸ್ಥಾನದಂತ ಮನಿಯೊಳಗ ಅಂತ ಘಟನೆ ಎಂದಾದ್ರೂ ನಡೆದಿತ್ತೇನ್ರಿಪ್ಪ? ಅದನ್ನೆಲ್ಲ ತಲೆಯಾಗ ಹಾಕೋಬೇಡ್ರಿ. ಅವ್ ತಪ್ಪು ಮಾಡ್ಯಾನ್ರಿಪ್ಪ, ಅದಕ್ಕೆ ಮಾತಾಡ್ತಾನ್ರಿ.
ಆದ್ರೂ ಕೂಡ
ಇಲ್ರಿಪ್ಪ, ಅದನ್ನೆಲ್ಲ ಏನು ತಲೆಯಾಗ ಹಾಕೊಳಕ್.
ಸರಿ ಹೋಗ್ಲಿ ಬಿಡು. ಅಲ್ಲ, 2-3 ದಿನ ಆಯ್ತು ಕಂಡಿರ್ಲಿಲ್ಲ, ನೀನ್ ಎಲ್ಲಿಗೆ ಹೋಗಿದ್ದೆ?
ನಾರೇ ಗೊಡಚಿ ಇರ್ಬದ್ದೇವ್ರ ಜಾತ್ರೆಗೆ ಹೋಗೇನ್ರಿಪ್ಪ.
ಜಾತ್ರೆಗೆ ಹೋಗಿದ್ದೀನಿ ಅಂತ ಪ್ರಸಾದ ತಂದಿಲ್ಲೇನು? ಕೊಡು ಮತ್ತೆ, ಕೊಡು.
ತಂದನಲ್ರಿಪ್ಪ.
ಏ, ಇವರ ಪ್ರಸಾದ ಅಂತ ಯಾರಾದ್ರೂ ಎಡಗೈಯಿಂದ ಕೊಡ್ತಾರ? ನಾವು ಬಲಗೈಯಿಂದ ಕೊಡು.
ಅಪಾರ, ಅದು ಬಲಗೈಗೆ ಒಂದಿಟ್ಟ ಗಾಯ ಆಗೈತ್ರಿ. ಇದು ಕೈ ನಂದ ಐತಲ್ರಿಪ್ಪ, ತಗೋರಿ.
ತೋರ್ಸುವ ಕೈನ ತೋರಿಸ್ತಿದ್ರೆ ನಾನು ಹೇಗಿದ್ದೀನಿ ನೋಡು.
ಸ್ವಲ್ಪ ಗಾಯ ಆಗೈತಲ್ರಿಪ್ಪ.
ಏನು ಇದು ಕೈ ಗಾಯ?
ಹೌದ್ರಿಯಪ್ಪ, ಆ ಗೊಡಚಿ ಇರ್ಬದ್ದೇವ್ರ ಮುಂದೆ ನಿಂತ ಹರಕೆ ಹೊತ್ತು ಬಂದನ್ರಿ.
ಏ, ಹರಕೆ ಹೊತ್ಕೊಳ್ಳೋದಕ್ಕೂ ಕೈ ಗಾಯ ಆಗೋದಕ್ಕೆ ಏನ್ ಸಂಬಂಧ?
ಐತ್ರಿ ಅಪ್ಪ, ಸಂಬಂಧ ಐತ್ರಿ. ಬಹಳ ದಿವಸದಿಂದ ಈ ಮನಿಗೊಬ್ಬ ಭೂಪತಿ ಇಲ್ಲ ತಲೆ ಹೊಟ್ಯಾಗ ಮರುಗ್ಲಕತ್ತಿದ್ದೇನ್ರಿ.
ಏ, ಅದಕ್ಕೂ ಇದಕ್ಕೂ ಏನ್ ಸಂಬಂಧನೋ?
ಸಂಬಂಧ ಐತ್ರಿ ಅಪ್ಪ, ಸಂಬಂಧ ಐತ್ರಿ. ಆ ದೇವ್ರಿಗೆ ಬಂದ ಭಕ್ತಾದಿಗಳೆಲ್ಲ ದೇವರ ಮುಂದೆ ನಿಂತ ಅವ್ರ ಇಷ್ಟಾರ್ಥ ಕೇಳಾಕತ್ತಿದ್ರಿ. ನನಗೆ ಮಕ್ಕಳ ಕೊಡು, ನನಗೆ ಭಾಗ್ಯ ಕೊಡು, ನನಗೆ ಸಂಪತ್ತು ಕೊಡು ಅಂತ ಹೇಳಿ ಕೈಯಾಗ ಕರ್ಪೂರ ಹಚ್ಕೊಂಡು ಬೆಳಗಿದ್ರೆ ಬೇಡಿದ ಇಷ್ಟಾರ್ಥ ಪೂರ್ತಿ ಆಗ್ತತಿ ಅಂತ ಹೇಳಿದ್ರಿ. ಅದಕ್ಕ ಈ ಮನಿಗೊಬ್ಬ ಸಂತಾನ ಆಗ್ಲಿ ಅಂತ ಹೇಳಿ ನಾನು ಕೈಯಾಗ ಕರ್ಪೂರ ಹಚ್ಕೊಂಡು ಆ ಇರ್ಬತ್ ದೇವ್ರಿಗೆ ಬೆಳಗಿ ಬಂದರಿ.
ಏ, ಏನ್ ಹೊಚ್ಚಿದೀವಿ ನೀನು? ಇದೆಲ್ಲ ದೇವ್ರ ಕಣ್ಣು ತೆಗಿಬೇಕು, ಆಗ್ಬೇಕು. ದೇಹ ದಂಡಿಸ್ಕೊಂಡು ಯಾರಾದ್ರೂ ದೇವ್ರಿಗೆ ಹರಕೆ ಹೊರ್ತಾರ?
ಇಲ್ರಿಪ್ಪ, ದೇವ್ರು ಕೊಟ್ಟೆ ಕೊಡ್ತಾರ, ಏನೂ ಆಗಲ್ಲ ಅಪ್ಪಾರ.
ನೋಡೋದ್ ಕೈ ಗಾಯ ಹೊಚ್ಚಪ್ಪ, ಸುಮ್ನಿರು. ಏ ಮಾದೇವಿ, ಆ ಎಣ್ಣೆ ಅರ್ಶಿನ ಪುಡಿ ತಗೊಂಡ್ ಬೈಲಿ.
ಯಾಕ್ರಿ ಏನಾಯ್ತು? ಅರಿಶಿನ ತೊಂಬರ ಕೇಳಿದ್ರಲ್ಲ, ಏನು ಕೈ ಗಾಯ ಆಗಿದ್ಯಾ?
ಅವನ್ ಕೈ ಗಾಯ ನೋಡಿಲ್ಲ. ಏ ತೋರ್ಸ,
ಏನಿಲ್ಲರಿ ಅಪ್ಪಾರ ಹಂಗ ಹೇಳ್ತಾರ,
ಏ ತೋರ್ಸ.
ಏನಣ್ಣ ಇದು? ಅಲ್ಲ ರೀ, ಯಾಕ್ರಿ ಕೈ ಹೀಗೆಲ್ಲ ಮಾಡ್ಕೊಂಡಿದ್ದಾನಲ್ಲ, ಏನಾಯ್ತು?
ಇಂಥ ವಿಷಯದಲ್ಲಿ ಅವನೇ ಯಾವಾಗ ನಿಜ ಹೇಳ್ತಾನೆ. ಈ ಮನೆಗೆ ಸಂತಾನ ಆಗ್ಲಿ, ಈ ಮನೆಗೊಬ್ಬ ಭೂಪತಿ ಹುಟ್ಟಿ ಬರ್ಲಿ ಅಂತ ಗೊಡಚಿ ಇರ್ಭದ್ರೇಶ್ವರನಿಗೆ ಕೈಯಲ್ಲಿ ಕರ್ಪೂರ ಹಿಡಿದು ಬೆಳಗ್ಗೆ ಬಂದಿದ್ದಾನೆ. ಹುಚ್ಚ.
ಏನಣ್ಣ ನೀನು, ನಿನಗೆ ಸಿಕ್ಕಾಪಟ್ಟೆ ಕಷ್ಟ ಇದೆ, ಆದ್ರೂ ಕೂಡ ಮತ್ತೊಬ್ರು ಸುಖರ ನೀನ್ ಬಯಸ್ತಾ ಇದೆಯಲ್ಲ. ಎಲ್ಲಿ ಕೈ ಕೊಡು. ನನ್ ಮಾತು ಎಲ್ಲಿ ಕೇಳ್ತೀಯ? ಹಾಗೆಲ್ಲ ಹೋಗ್ಬಾರ್ದು, ಮಾಡ್ಕೋಬಾರ್ದು ಅಂತ ಕೇಳ್ತೀಯ ನನಗೆ.
ಏನು ಆಗಲ್ಲ ಅಪ್ಪಾರ. ನಿಮಗೆ ಅದಕ್ಕೆ ಹೇಳಿದನ್ರಿ, ಅವ್ವಾರಿಗೆ ರಕ್ತ ಗಾಯ ನೋಡಿದ್ರೆ ಆಗೋದಿಲ್ಲ, ಕಣ್ಣಿ ಕತ್ಲೆ ಬತ್ತೇನ್ ನೋಡ್ರಿ ಅವ್ರಿಗೆ.
ಏ, ದೇವ್ರ ಹೆಸರ ಮೇಲೆ ಉಪವಾಸ ಅಂತ ಮಾಡಿರ್ತಾಳ, ಬೆಳೆ ಬೆಳಗ್ಗೆ ಏನಾದ್ರೂ ತಿಂದಿರ್ತಾಳ, ಅದಕ್ಕಾಗಿ ಹಂಗಾಗಿರ್ತದೆ. ಏ ಮಾದೇವಿ, ಏನಾಯ್ತೆ?
ಏನು ಅಂದ್ರಿ? ನನ್
ಗೊಡಚಿ ವೀರಭದ್ರೇಶ್ವರ ಕಣ್ಣು ತೆಗೆದ್ಬಿಟ್ಟ.
ಹೌದ್ರಿ?
ಈ ಮನೆಗೊಬ್ಬ ಭೂಪತಿ ಬರ್ತಾ ಇದ್ದಾನೆ.
ಏನ್ರಿ ಭೂಪತಿ ಬರ್ತಾನ್ರಿ?
ಬರ್ತಾನಮ್ಮ ಭೂಪ, ಬರ್ತಾನಮ್ಮ ಭೂಪ, ಬಂಗಾರಿ ಮಡಿಲಿನಲೇ. ಹಾ ಹಾ, ಬರ್ತಾನಮ್ಮ ಭೂಪ, ಬರ್ತಾನಮ್ಮ ಭೂಪ, ಈ ಬಂಗಾರಿ ಮಡಿಲಿನಲೇ. ಮುತ್ತುರತ್ನಗಲ್ತೆ ಬೆಳಿ ಗೊಂಬೆಗಲ್ತೆ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ. ಬರ್ತಾನಮ್ಮ ಭೂಪ, ಬರ್ತಾನಮ್ಮ ಭೂಪ, ಬಂಗಾರಿ ಮಡಿಲಿನಲೇ. ಮುತ್ತುರತ್ನಗಲ್ತೆ ಬೆಳ್ಳಿ ಗೊಂಬೆಗಲ್ತೆ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ.
ಭಾಳ ಅಂದ್ರೆ ಭಾಳ ಸಂತೋಷ ಆತ್ ನೋಡಿ.
ಹಾಡಿದ್ ಸಾಕು, ಊಟ ಮಾಡ್ಕೊಂಡು ಹೋಗುವಂತ.
ಬ್ಯಾಡ್ರಿಪ್ಪ, ಊಟ ಮಾಡಿದ್ಕಿಂತ ಸಂತೋಷ ಆಗೈತ್ರಿ ನನಗೆ.
ಹೌದಾ?
ಹೌದ್ರಿ. ಆಮೇಲೆ ಊಟ ಮಾಡ್ತೇನ್ರಿ ಬಂದ. ಅಪ್ಪರ, ಇನ್ನು ಅವ್ರಿಗೆ ಏನು ಕೆಲಸ ಹಚ್ಬೇಡ್ರಿ ನೀವು. ಹೌದ್ರಿ, ಒಟ್ಟ ಅವ್ರಿಗೆ ಏನು ಕೆಲಸ ಹೇಳ್ಬೇಡ್ರಿ. ಅವ್ವಾರು ಮಾಡೋ ಕೆಲಸ ಎಲ್ಲ ನಾನ ಮಾಡ್ತೇನ್ರಿ. ಹಾ, ಒಟ್ಟ ಅವ್ರಿಗೆ ಏನು ಕೆಲಸ ಹಚ್ಚಕ್ ಹೋಗ್ಬೇಡ್ರಿ ನೀವು. ನಾ ಎದಕ್ಕದನ್ರಿ ಮನ್ಯಾಗ ಎಲ್ಲ ಕೆಲಸ ನಾನ ಮಾಡ್ತೇನ್ರಿ. ಅವ್ವಾರು ಮಾಡೋ ಕೆಲಸ
ಆ ಕೆಲ್ಸನೂ ನೀನೇ ಮಾಡ್ತೇನೋ?
ಇಲ್ರಿ ಅವ. ಒಂದೊಂದು ನೀವು ಮಾಡ್ರಿ, ಉಳ್ಕಿದ್ದು ಎಲ್ಲ ನಾ ಮಾಡ್ತೇನೆ. ಇಲ್ರಿ ಅವರ.
ಸಂತೋಷಕ್ಕೆ ಅವನಿಗೆ ಏನ್ ಮಾತಾಡ್ಬೇಕು ಅನ್ನೋದ ಗೊತ್ತಾಗವಲ್ದಾಗೈತಿ.
ಹ್ಞೂ ಹ್ಞೂ, ಅಷ್ಟು ಸಂತೋಷ ಆಗೈತ್ರಿ ಅವ ನನಗೆ. ಭಾಳ ಅಂದ್ರೆ ಭಾಳ ಸಂತೋಷ ಆಗೈತ್ರಿ ಅವರ.
ಹೋಗ್ಲಿ ಬಿಡು.
ಇನ್ನೊಂದ್ರಿ, ನಿಮಗೂ ಪಂತೆ ಹೇಳ್ತೇನ್ರಿ, ಆ ಪಂತೆ ನೀವು ಪಾಲಿಸ್ಬೇಕ್ರಿ.
ಏನು?
ಹಾ, ನೀವು ಇನ್ನು ಮುಂದೆ ಎಲ್ಲ ಕೆಲಸ ನನಗೆ ಹೇಳ್ಬೇಕ್ರಿ.
ಹ್ಮ್ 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 ಸರಿಪಾ.
ಏನೇ ಇದ್ರು ನಾ ಮಾಡ್ತಿರ್ತೇನ್ರಿ. ನೀವ್ ಏನೇನ್ ಮಾಡ್ಬಾರ್ದು ಗೊತ್ತೇನ್ರಿ?
ಏನೇನ್ ಮಾಡ್ಬಾರ್ದು?
ಹಾ, ಕಟ್ಟಿಗೆ ತರ ಅಲ್ಲ, ಕೂಳು ತರ ಅಲ್ಲ, ಅಡಿಗೆ ಮಾಡಂಗಿಲ್ಲ, ಊಟ ಮಾಡಂಗಿಲ್ಲ.
ರೀ, ಊಟನೂ ಬೇಡ ಅಂತೆ.
ಏ ಇಲ್ಲ ಇಲ್ಲ ಇಲ್ಲ, ಅವರ ಊಟ ಮಾಡ್ರಿ, ಉಳ್ಕಿದ ಕೆಲಸ ನಾ ಮಾಡ್ತೇನೆ. ಯಾಕಂದ್ರೆ ತಿನ್ನೋದು ಒಂದು ರೊಟ್ಟಿ ಅವ. ನೀವು ಅಲ್ಲಿದಿಂದ ಇಲ್ಲಿ ಬರೋದ್ರಾಗ ಒಂದು ರೊಟ್ಟಿ ಮೇಲೆ ಬಂದಿರ್ತೇವೆ.
ಹೂನಪ್ಪ, ಅನ್ನನೂ ಬಿಟ್ಟಿದೀನಿ, ರೊಟ್ಟಿನೂ ಬಿಡಿಸ್ಬಿಟ್ರಿ.
ಹೌದವ, ಹೌದು.
ನಾನು ನನ್ ಪಾಪ ಬೆಳೆಯೋದಂಗ.
ಊಟ ಮಾಡ್ರಿ, ಊಟ ಮಾಡ್ರಿ, ಊಟ ಮಾಡ್ರಿ.
ಹೌದಾ?
ಹ್ಞೂ ರೀ.
ಏನು ಬಹಳ ಖುಷಿಯಾಗಿದೆಯಲ್ಲ?
ಏನಿಲ್ರಿ ಅವ.
ಅಲ್ಲ, ಹಿಂದಿನ ಜನ್ಮದಾಗ ಏನ್ರ ಆಕಿಗೆ ಯಾವ್ದು ಆಗಿದ್ದೇನೆ?
ಕಳ್ಳ
ನೋಡ್ರಿ ಅಪ್ಪಾರ, ನಾ ಹೆಣ್ಣುಗಳ್ನಾವ ಅದನ್ರಿ. ನನಗೆಲ್ಲರೂ ಹೆಣ್ಣುಗಳ್ನಾವ ಹೆಣ್ಣುಗಳ್ನಾವ ಅಂತಾರ್ರಿ, ಹೆಣ್ಣುಗಳ್ನಾವ ಅದನ್ರಿ.
ಅಲ್ಲ, ಏನೋ ಒಂದು ವಿಷಯ ಕೇಳ್ಪಟ್ಟೆ.
ಹಾಗಲ್ಲ.
ಏನ್ರಿ ಅವ ನಂದು?
ಅದೇ ನಿನ್ ಹೆಂಡತಿ ಏನೋ ಬಸರಾಗಿದ್ದಾಳಂತೆ.
ಏನೋ ನೀನ ಗರ್ಭಿಣಿ ಆದಂಗ ನಾಚ್ಕೋತಿಯಲ್ಲ.
ಅಪ್ಪ ಪುಣ್ಯಾತ್ಮ, ಬಸರಾಗಿರೋದು ನಿನ್ ಹೆಂಡತಿ, ನೀನಲ್ಲ.
ನೀವು ಹೇಳುದು ಬರಾಬರಿ ಐತಿ ಬಿಡ್ರಿ ಖರೆ.
ಮತ್ ನೀ ಯಾಕೆ ಇಷ್ಟ ನಾಚ್ಕೊಂತೀಯೋ?
ಅದು ಚೊಚ್ಚಲ್ ಬಸರ ಐತಿ. ನಾನು ಒಂದಿಟ್ಟು ಏನ್ರಿ ಟೇಸ್ಟೇ ಮಾಡ್ತೇನ್ರಿ, ಅಂಥದ್ದು ಇಂಥ ತಂದು ಕೊಡ್ತೀನಿ ತಿನ್ನತ್ತೇಳಿ ಮಾಡಣ ಹಿಂಗ ಮಾಡ್ತೈತ್ರಿ.
ಆ
ಹ್ಞೂ, ಮೈ ಮುರ್ಕೊತ ಒಳಗ ಹೋಗ್ಬಿಡ್ತೈತ್ರಿ. ಅವರ ಚೊಚ್ಚಲ್ ಬಸರ ಐತಿ, ಒಂದಿಟ್ಟು ಹಣ್ಣ ಹಂಪ್ಲ ಅಂಥದ್ದು ಇಂಥದ್ದು ತಿನ್ನತ್ತೇಳಿ ನಾ ಹೇಳಕತ್ತಾನ, ಎಲ್ಲ ಬಿಡ್ತೈತಿ. ಏನ್ ಕೇಳಾಕತೈತಿ ಗೊತ್ತೇನ್ರಿ?
ಏನು
ಅದು ಒಂದು ವಿಷಯ ಐತ್ರಿ ನಿಮ್ಮ ಅಂತೇಳಿ. ಈಗ ನಿಮ್ಮನ್ನ ಕೇಳಬೇಕಂತ ವಿಚಾರ ಮಾಡಿದ್ದೇನ್ರಿ, ಬರೋಬ್ಬರಿ ಆತ.
ಏನು?
ಈಗ ಅವರ ನಾ ಹಣ್ಣ ಅಂಥದ್ದು ಇಂಥದ್ದು ತಿನ್ನತ್ ನಾ ಹೇಳ್ತೇನ್ರಿ, ಎಲ್ಲ ಬಿಡ್ತೈತ್ರಿ ರೀ. ಬರೀ ಮತ್ತತ್ರಿ ಕಿವ್ಯಾಗ ಏನ್ ಹೇಳ್ತೈತಿ? ಒಲೆಯನ ಬೂದಿ ತಂದು ಕೊಡ್ರಿ.
ಕರಿ ಇಡ್ಲಿ ತಂದು ಕೊಡ್ರಿ, ಮಣ್ಣು ಹೆಂಟಿ ತಂದು ಕೊಡ್ರಿ, ಕೆರಿ ಮಣ್ಣು ತಂದು ಕೊಡ್ರಿ, ಎರಿ ಮಣ್ಣು ತಂದು ಕೊಡ್ರಿ. ಅದ್ರಾಗ ಈ ಬ್ಯಾಸಿಗೆ ದಿನದಾಗ ಜ್ವಾಳ ದಂಟ ಕಿತ್ತಾನ ಹೆಂಟೆ ಹತ್ತವ್ರಲೆ, ಹೆಂಟಿ ತಿಂತಾನಲ್ಲ ಆತೈತ್ರಿ ಅಂತದೆಲ್ಲ ತಿಂತಾರ್ರಿ.
ನೋಡು, ಬಸರಿದ್ದಾಗ ಹೆಣ್ಮಕ್ಳು ಏನೇನ್ ಬಯಸಿರ್ತಾರೋ ಅದನ್ನೆಲ್ಲದನ್ನು ತಂದ್ಕೊಡ್ಬೇಕು. ಏನು ಸುಖದಾಗ ಮಾತ್ರ ಹೆಂಡತಿ ಬೇಕು, ಕಷ್ಟದಾಗ ಮಾತ್ರ ಹೆಂಡತಿ ಬೇಡ ಅಂತ ಹೇಳ್ತೀಯಾ?
ಬ್ಯಾಡ ಅಂತ ಹೇಳಿಲ್ರವ, ಆಕಿ ಕೇಳುದು ಕರ್ರನು ಅದವ್ರ ಒಟ್ಟು ಅದರ ಸಂಬಂಧ ನೋಡ್ರವ.
ಹಾ, ಮತ್ತ ಸರಿ, ಆಕೆ ಏನ್ ಕೇಳ್ತಾಳೋ ಅದೆಲ್ಲ ತಗೊಂಡ್ ಕೊಡು.
ಅದು ಕರ್ರಗೈತಿ, ಅದು ಕೊಡ್ತೇನ್ರಿ. ಅದು ಕರ್ರಗೈತಿ, ಏನ್ ಹಾಕಿ ತಿನ್ನೋಲ್ದಕ್ಕ ಕರ್ರ ಅಂದಿರೋಲ್ದಕ್ಕ. ನೀವು ಮಾತ್ರ ಎರಿ ಮಣ್ಣ ಕೆರಿ ಮಣ್ಣ ಒಟ್ಟ ತಿನ್ನಕ್ ಹೋಗ್ಬೇಡ್ರಿ, ಬ್ಯಾಡ್ರಿ.
ನೋಡೋಣ.
ನಿಮ್ಮ ಬರೀ ಈ ಬತ್ತಿ ಪೆನ್ಸಿಲ ಕಡುವು ಆ ಶೆಟ್ರ ಅಂಗಡಿಯನ್ನು ಒಟ್ಟು ಆಗಿ ಮಾಡ್ರಿ. ಯಾಕಂದ್ರ ನಮಗ್ ಬೆಳ್ಳನ್ ಮಗ ಹುಟ್ಟಬೇಕ್ರಿ, ನಮಗ ಅಪ್ಪರ್ಕಿತ ದಾಡ್ಸಿ ಬೆಳ್ಳಗ ಈ ಮನಿಗೆ ಒಪ್ಪಬೇಕ್ರಿ ನಾವು. ಅಟ್ ಮಾಡ್ರಿ, ಅಪ್ಪಾಜಿಗಿಂತ ದಾಡ್ಸಿ ಇರ್ಬೇಕ್ರಿ ನಾವು.
ನಿಮ್ಮ ಅಪ್ಪಾಜಿ ಹಂಗೆ ಹುಡ್ತಾರೆ. ಹ್ಮ್ ಹ್ಮ್ ಹ್ಮ್
ನೋಡ್ ರುದ್ರ,
ಆಯ್ತ್ರಿವ, ಒಟ್ಟ ಎಲ್ಲಾ ಕೆಲಸ ನಮ್ಮ ಬ್ಯಾಡ್ರಿವ.
ಸರಿ, ಊಟ ಮಾಡ್ಕೊಂಡು ಹೋಗು.
ಯಾಕಂದ್ರ ನಾವು ಊರಾಗ ಸುತ್ತಿನ ದೇವ್ರ ಬಾಣ ಕೊಡ್ಬೇಕ್ರಿ, ತುಪ್ಪದ ದೀಪ ಹಚ್ಬೇಕ್ರಿ. ಸಾಹೇಬ್ ಮತ್ತಾಗ ಹನುಮಪ್ಪಗ ಈರವನಗ ಎಲ್ಲರಿಗೆ ದೀಪ ಹಚ್ಚಿ ಬರ್ಬೇಕ್ರಿ ನಾ. ಅರೇವ ನಾ ಹೋಗಿ ಬರ್ಲ್ರಿ. ಹ್ಞೂ
ರುದ್ರ, ನಿನ್ ಹೆಂಡತಿನ ಒಳ್ಳೆ ಆಸ್ಪತ್ರೆಗೆ ತೋರಿಸು.
ಆಯ್ತ್ರಿ, ಆಯ್ತ್ರಿ, ಆಯ್ತು, ಹೋಗಿ ಬರ್ಲ್ರಿವ.
ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡು. ಸರಿ.
ನೋಡಿದ್ರ ಎಷ್ಟೊಂದು ಖುಷಿಯಾಗ್ಬಿಟ್ಟಿದಾನ ಅವನು.
ಅವ್ನ್ ನಮಗ್ ಬಿಟ್ರೆ ಯಾರದಾರ ಖುಷಿ ಅನ್ಸ್ಕೊಳಕ?
ಸರಿ ಬನ್ನಿ, ನೀವು ಊಟ ಮಾಡಿದ್ರಂತೆ.
ಇಲ್ಲ, ಏನೋ ಸ್ವಲ್ಪ ಬದಲಾವಣೆ ಕಾಣಿಸ್ತಿದೆಯಲ್ಲ.
ನನಗೂ ಏನೇನೋ ತಿನ್ಬೇಕು ಅನ್ನಿಸ್ತಿದೆ ರೀ. ಹ್ಮ್.
ಇಬ್ರಾಗ್ಬಿಟ್ರೆ.